Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ಬದಲಾಗದ ಮೀಸಲು, ಮಹಿಳೆಯರಿಗೆ ಮತ್ತೆ ಅಧ್ಯಕ್ಷ ಪಟ್ಟ. ಹೊತ್ತಿ ಉರಿದ ಕೆಎಸ್ಆರ್ಟಿಸಿ ಬಸ್, ಅಗ್ನಿಶಾಮಕದಿಂದ ರಕ್ಷಣೆ, ಭಾಗಶಃ ಸುಟ್ಟ. ನಕಲಿ ಪತ್ರಕರ್ತರ ಬಗ್ಗೆ ಸೂಕ್ತ ಕ್ರಮಕ್ಕೆ ಸಂಘದ ಆಗ್ರಹ, ಇಲ್ಲದಿದ್ದರೆ ಪ್ರಾಮಾಣಿಕರಿಗೆ ಕಷ್ಟ. ರೈತ ಸಂಘದಿಂದ ಪ್ರತಿಭಟನೆ, ಸೋರುತ್ತಿರುವ ಆಡಳಿತ ಸೌಧ ಕಳಪೆ ಕಾಮಗಾರಿಗೆ ಏನು ಶಿಕ್ಷೆ, ಉತ್ತರಿಸಲಿ ಅಧಿಕಾರಿಗಳು ಸಂಬಂಧಪಟ್ಟ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಸಾಗರದ ಆಡಳಿತ ಸೌಧದ ನಿರ್ಮಾಣ ಕಳಪೆ ಕಾಮಗಾರಿಯಿಂದ ಕೂಡಿದೆ. ಆ ಗುತ್ತಿಗೆದಾರನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಹಾಗೂ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿ ಡಾಕ್ಟರ್ ಎಚ್ ಗಣಪತಪ್ಪ ಸ್ಥಾಪಿತ ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ವತಿಯಿಂದ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ ಮಾತನಾಡಿ, ತಾಲೂಕು ಆಡಳಿತ ಸಂಪೂರ್ಣ ಕುಸಿದಿದೆ, ಯಾವ ವಿಷಯಕ್ಕೂ ರೈತರಿಗೆ ಇಲ್ಲಿ ನ್ಯಾಯ ಸಿಗುತ್ತಿಲ್ಲ ಎಂದು ಹೇಳಿದರು. ಮತ್ತು ಇಲ್ಲಿ ನಿರ್ಮಾಣವಾದ ಆಡಳಿತ ಸೌಧದ ದುಸ್ಥಿತಿಯ ಕುರಿತು ಅವರು ವಿವರ ನೀಡಿದರು. ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿ ಹೊಯ್ಸಳ ಗಣಪತಪ್ಪ ಮಾತನಾಡಿದರು. ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರಪ್ಪ, ಕುಮಾರ್ ಗೌಡ ತಟ್ಟೆಕೊಪ್ಪ, ಭದ್ರೇಶ್ ಪಾಲ್ಗೋಡು, ಸುರೇಶ್ ಬಳಂದೂರು, ಚಂದ್ರು ಸಿರುವಂತೆ, ಶಿವಕುಮಾರ್ ಮೈಲಾರಿಕೊಪ್ಪ, ಮೇಘರಾಜ್, ಸಂತು, ದೇವರಾಜ್, ಗೋಪಾಲ್, ಗಣಪತಿ ಮತ್ತಿತರರು ಹಾಜರಿದ್ದರು.
ಪೂರ್ತಿ ಬಿಲ್ಡಿಂಗ್ ನೀರ್ ಕುಡಿಬೇಕು, ಒಂದ್ ವರ್ಷ ನೀರ್ ಕುಡಿಬೇಕು ಅಂತ ಹೇಳಿದ್ದ. ಪೇಂಟ್ ಎಲ್ಲ ಆದ್ಮೇಲೆ ನಾನು ಇದ್ಯಾವ ಇದ್ಯಾವ ರೀತಿ ಟೆಕ್ನಾಲಜಿನ ನಮಗೆ ಗೊತ್ತಿಲ್ಲ. ಅಯ್ಯೋ, ಪೂರ್ತಿ ಬಿಲ್ಡಿಂಗ್ ಒಂದ್ ವರ್ಷ ನೀರ್ ಕುಡಿಬೇಕಂತೆ, ಆಮೇಲೆ ಔಟ್ ಸೈಡ್ ಪೇಂಟಿಂಗ್ ಆದ್ಮೇಲೆ ಒಳಗಡೆ ಎಲ್ಲೂ ನೀರ್ ಬರಲ್ಲ ಅಂತೇಳಿ. ಈ ಬಣ್ಣ ನೋಡ್ರಿ, ಯಾವ್ದೋ ಸಮ್ಮು ಸಮ್ಮು ಹೊಡೆದಾರೆ, ಈ ಬಣ್ಣನೂ ಗುಣಮಟ್ಟದ ಹೊಡೆದಿಲ್ಲ, ತೀರಾ ನಮಗೆ ಅಸಹ್ಯ ಆಗೋ ರೀತಿ ಕಟ್ಟಿದ್ದಾರೆ ಇದನ್ನ.
ಇವ್ರದ್ದೇನು ಹಾಕಿಲ್ಲ.
ಹಾಗಾಗಿ ಇಷ್ಟೇ ಅಲ್ಲ, ನಮ್ಮ ತಾಲೂಕಿನಲ್ಲಿ ಆಡಳಿತ ಯಂತ್ರ ಕುಸಿದಿದೆ.
ಇವ್ರದ್ದು ಹಾಕಿಲ್ಲ. ಅವ್ರದ್ದು ಆದ್ಮೇಲೆ ಇವ್ರದ್ದೊಂದು ಹಾಕ್ತೀನಿ.
ಯಾವುದೇ ಅಧಿಕಾರಿಗಳು ಕೂಡ ನಿಗದಿತ ಸಮಯಕ್ಕೆ ನಮ್ಮ ರೈತರ ಅರ್ಜಿಯನ್ನ ವಿಲೇವಾರಿ ಮಾಡೋದಿಲ್ಲ.
ತಗೊಂಬರಕ್ಕೆ ಹೇಳಿದ್ರು.
ಇವತ್ತು ಅರ್ಜಿ ಕೊಟ್ಟು ನಾನೇ ಹಲವಾರು ಜನ ಈ ನೀರ್ ಕಾಲುವೆ ಅವು ಇವು ತೆರವು ಮಾಡ್ಲಿಕ್ಕೆ ಈ ಮಳೆಗಾಲದಲ್ಲಿ ತೊಂದರೆ ಆಗ್ತದೆ ಅಂತೇಳಿ ಅರ್ಜಿ ಕೊಡ್ಸಿದ್ದೆ. ನಾನೇ ಸ್ವತಃ ಫೋನ್ ಮಾಡಿದ್ದೀನಿ ಸ್ವತಃ ಅವರಿಗೆ, ಅಧಿಕಾರಿಗಳಿಗೆ. ನಾನೇ ಖುದ್ದಾಗಿ ಬಂದಿದ್ದೀನಿ. ಎಂಟು ದಿವಸ ಆದ್ರೂ ಟಪಾಲಿಂದ ಕೇಸ್ ವರ್ಕರ್ಗೆ ಅಂದ್ರೆ ಕ್ಲರ್ಕ್ಗಳಿಗೆ ಈ ಅರ್ಜಿ ಹೋಗೋದಿಲ್ಲ. ಎಂಟು ದಿವಸ ಆದ್ರೂ ಹೋಗೋದಿಲ್ಲ. ನಾನು ಮೊನ್ನೆ ಬಂದೆ, ಇವರೆಲ್ಲ ಪಾಪ ಬಂದಿದ್ದಾರೆ. ಒಂದು ಶಾಲಾ ಮಕ್ಕಳು ಓಡಾಡೋ ರಸ್ತೆಯಲ್ಲಿ ನೀರ್ ಕಾಲುವೆ ತಿರ್ಸಿದ್ದಾರೆ, ಅದು ತೆರವು ಮಾಡ್ಕೊಡ್ಲಿಕ್ಕೆ ಅವರು ಮನವಿ ಮಾಡಿದ್ದಾರೆ. ಪಡವೋಡು, ಬರದೊಳ್ಳಿ, ಹೆಲಿಗೆರೆ ಇವರೆಲ್ಲ ರೈತರು ಅದೇ ಸಮಸ್ಯೆಯಿಂದ ಒಂದು ಸಣ್ಣ ನೀರ್ ಕಾಲುವೆ ತೆರವು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಇವರು? ಯಾವ ರೀತಿ ಕೆಲಸ ಮಾಡ್ತಾರೆ ಇವರು?
ಹಾಗಾಗಿ ನಾವು ಈ ಎಲ್ಲ ವಿಚಾರಗಳು ಇಟ್ಕೊಂಡು ಇವತ್ತು ಅಧಿಕಾರಿಗಳು ಇಲ್ಲಿ ಬರಬೇಕು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಇದುವರೆಗೂ ಯಾವ ಅಧಿಕಾರಿಗಳು ಬರುವ ಸೂಚನೆಯನ್ನ ಕೊಟ್ಟಿಲ್ಲ. ಮತ್ತೊಂದು ಬಹಳ ಪ್ರಮುಖವಾದ ವಿಚಾರ, ಮೊನ್ನೆ ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಬೆಂಗಳೂರು ಮತ್ತೆ ತಾಳಗುಪ್ಪ ರೈಲ್ ಟ್ರೈನ್ ಬರುವಂತ ರೈಲ್ವೆ ಹಳಿ ಮೇಲೆ ಮರ ಬಿತ್ತು ರಾತ್ರಿ ಅರಸಾಳು ಹತ್ರ. ಆ ಮರ ಬಿದ್ದ ಪರಿಣಾಮ ಎಲೆಕ್ಟ್ರಿಕ್ ವೈರು ಟ್ರೈನ್ ಚಕ್ರಕ್ಕೆಲ್ಲ ಸುತ್ತಕೊಂಡು ಅವತ್ತು ಟ್ರೈನು ಯಾವುದೇ ರೀತಿಯ ಮೂವ್ ಆಗ್ಲಿಕ್ಕೆ ಆಗದೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ತಕ್ಷಣ ನಮ್ಮ ಪದಾಧಿಕಾರಿಗಳು ಇದ್ರು ಅಲ್ಲಿ. ಆ ಸಂದರ್ಭದಲ್ಲಿ ಎ ಸಿಗೆ, ತಹಸೀಲ್ದಾರ್ಗೆ ಎಲ್ಲರಿಗೂ ಕೂಡ ಮನವಿಯನ್ನ ಮಾಡಿಕೊಂಡು ಮಾಹಿತಿಯನ್ನ ಕೊಟ್ಟು ಆದಷ್ಟು ಬೇಗ ಅಲ್ಲಿ ಎಲ್ಲವನ್ನೂ ಕೂಡ ರಕ್ಷಣೆ ಮಾಡಬೇಕು ಅಂತ ಹೇಳಿದಾಗ ನಮ್ಮ ತಹಶೀಲ್ದಾರು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂದ್ರು. ಎ ಸಿ ಅವರು ಪಾಪ ರಾತ್ರಿ ಹನ್ನೆರಡುವರೆಗೆ ನನ್ನ ಜೊತೆ ಸಂಪರ್ಕ ಮಾಡು, ನಾನು K S R T C ಒಂದು ಬಸ್ ಕಳಿಸಿ, ಮಕ್ಳಿರ್ತಾರೆ, ಸಣ್ಣ ಸಣ್ಣವ್ರು ಇರ್ತಾರೆ, ದೊಡ್ಡವ್ರು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅನಾರೋಗ್ಯ ಪೀಡಿತರು ಇರ್ತಾರೆ. ಅರಸಾಳು ಯಾವುದೋ ಕಾಡಿನ ಮಧ್ಯೆ ನಿಂತಾಗ, ಯಾವುದೋ ಕಾಡಿನ ಮಧ್ಯೆ ಟ್ರೈನ್ ನಿಂತಾಗ ಅವ್ರು ಏನ್ ಮಾಡ್ಬೇಕು ಅಂತ ತೋಚದೆ ನಮ್ಮ ತಾಲೂಕು ಆಡಳಿತ ನನ್ನ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಜಾರಿಗೆ ಉತ್ತರ ಕೊಡ್ತು. ಆ ಜಾಗ, ಆ ಪ್ರದೇಶ ನಮ್ಮ ತಾಲೂಕಿನ ವ್ಯಾಪ್ತಿಗೆ ಬರದೇ ಇದ್ರು ಕೂಡ ಆ ಪ್ಯಾಸೆಂಜರ್, ಆ ಜ ಸಾರ್ವಜನಿಕರು ಅಲ್ಲಿರ್ತಕ್ಕಂಥ ಏನು ನಮ್ಮ ಪ್ಯಾಸೆಂಜರ್ ಇದ್ರಲ್ಲ ಅವರು ನಮ್ಮ ತಾಲೂಕಿನವರು, ಪ್ರಯಾಣಿಕರು, ರೈಲ್ವೆ ಪ್ರಯಾಣಿಕರು ನಮ್ಮ ತಾಲೂಕಿನವರಾಗಿದ್ರು. ಈಗ ಬೇರೆ ದೇಶದಲ್ಲಿ ನಮ್ಮ ನಾಗರಿಕರು ಯಾವುದೋ ಅಪಾಯಕ್ಕೆ ಸಿಲುಕಿದಾಗ ನಮ್ಮ ದೇಶದ ಆಡಳಿತ ಹೋಗಿ ರಕ್ಷಣೆ ಮಾಡಲ್ವಾ? ಹಾಗೆ ನಮ್ಮ ತಾಲೂಕಿನ ನಾಗರಿಕರು ಅಪಾಯದಲ್ಲಿ ಸಿಲುಕಿದಾಗ ನಮ್ಮ ತಾಲೂಕಿನ ಆಡಳಿತ ಅವ್ರನ್ನ ರಕ್ಷಣೆ ಮಾಡ್ಕೊಳ್ಳಿ. ಏನ್ ಖರ್ಚು ಮಹಾ ಆಗ್ತಿತ್ತು. ಅದು ಹೊಸನಗರಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ. ಯಾವುದೋ ಒಂದು ಪ್ರೈವೇಟ್ ಬಸ್ಸು ಅವರು ಕಳಿಸಿ ಬರೋದ್ರೊಳಗೆ ಒಂಬತ್ತು ಗಂಟೆ ಒಳಗೆ ಎಂಟು ಮುಕ್ಕಾಲಿಗೆ ಆಗಿದೆ. ಹನ್ನೆರಡು ಗಂಟೆ ರಾತ್ರಿಗೆ ಯಾವುದೋ ಒಂದು ಬಸ್ ಹೋಗ್ತದೆ, ಡಕೋಟಾ ಬಸ್. ಅವನು ಮಧ್ಯ ಬ್ಲಾಕ್ ಮೇಲ್ ರಿಪ್ಪನ್ಪೇಟೆಯವ್ರಿಗೆ ತಂದು ನಿಲ್ಸಿ ಪ್ರಯಾಣಿಕರ ಹತ್ರ ದುಡ್ಡು ಕೇಳ್ತಾ ಇದ್ದಾನೆ, ಇಲ್ಲ ನೀವು ಇಲ್ಲೇ ಇಳ್ಕೊಳ್ಳಿ ಅಂತ. ಇಷ್ಟೇನಾ ನಿಮಗೆ ಶಕ್ತಿ ಇರ್ತಕ್ಕಂಥದ್ದು? ಒಂದ್ ನಾಲ್ಕೈದು ಸಾವಿರ ರೂಪಾಯಿ ಒಂದ್ ಸಿ ತಾಲೂಕು ಆಡಳಿತಕ್ಕೆ ನಮ್ಮ ಜನರು ರಕ್ಷಣೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ನಮ್ಮಂತವ್ರಿಗೆ ಕೇಳಿ ನಾವೆಲ್ಲರೂ ಭಿಕ್ಷೆ ಎತ್ತಿ ಕೊಡ್ತೇವೆ. ಇಷ್ಟೇ.
ಭ್ರಷ್ಟ ಅಧಿಕಾರಿಗಳಿಗೆ, ರೈತ ವಿರೋಧಿ ಭ್ರಷ್ಟ ಜನಪ್ರತಿನಿಧಿಗಳಿಗೆ.
ಭಟ್ಕಳದಿಂದ ಬೆಂಗಳೂರು ಹೊರಟಿದ್ದ ವಾಯುವ್ಯ ಕರ್ನಾಟಕ ರಾಜ್ಯ ಸಾರಿಗೆ ಬಸ್ಸಿನಲ್ಲಿ ಬೆಂಕಿ ಕಾಣಿಸಿಕೊಂಡು ಕ್ಷಣಕಾಲ ಆತಂಕ ಕಾರಣವಾದ ಘಟನೆ ಸಾಗರ ಸಮೀಪ ನಡೆದಿದೆ. ಹೊನ್ನಾವರ ಮಾವಿನಗುಂಡಿ ಮಾರ್ಗವಾಗಿ ಸಾಗಿ ಬರುತ್ತಿದ್ದ ಬಸ್ಸಿನಲ್ಲಿ ತಾಂತ್ರಿಕ ದೋಷದ ಕಾರಣ ಮಾವಿನಗುಂಡಿಯಿಂದಲೇ ಸಣ್ಣ ಪ್ರಮಾಣದಲ್ಲಿ ಹೊಗೆ ಕಾಣಿಸಿಕೊಂಡಿತ್ತು. ಈ ಕುರಿತು ಪ್ರಯಾಣಿಕರು ಚಾಲಕನ ಗಮನಕ್ಕೆ ತಂದರೂ ಚಾಲಕ ನಿರ್ಲಕ್ಷ್ಯ ಮಾಡಿದ ಪರಿಣಾಮ ಸಾಗರದ ಎಲ್ಬಿ ಕಾಲೇಜು ಸಮೀಪ ಏಕಾಏಕಿ ಇಡೀ ಬಸ್ಸಿಗೂ ಬೆಂಕಿ ಆವರಿಸಿತು ಎನ್ನುವುದು ಪ್ರಯಾಣಿಕರ ಆರೋಪ. ನಂತರವೇ ಚಾಲಕ ವಾಹನ ನಿಲ್ಲಿಸಿದ್ದಾನೆ. ಬಸ್ಸಿನಲ್ಲಿ ಹನ್ನೆರಡು ಜನ ಪ್ರಯಾಣಿಕರಿದ್ದು ಎಲ್ಲರೂ ಅಪಾಯದಿಂದ ಪಾರಾಗಿದ್ದಾರೆ. ನಂತರ ಅಗ್ನಿಶಾಮಕ ದಳದವರು ಬಂದು ಬೆಂಕಿ ನಂದಿಸಿದ್ದಾರೆ. ಆಗಲೇ ಬಸ್ ಭಾಗಶಃ ಕರಕಲಾಗಿತ್ತು.
ಸಾಮಾಜಿಕ ಜಾಲತಾಣಗಳಲ್ಲಿ ಪತ್ರಕರ್ತರ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಮಂಗಳವಾರ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಸಾಗರ ಶಾಖೆ ವತಿಯಿಂದ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿ ಮಹೇಶ್ ಹೆಗಡೆ ಮಾತನಾಡಿದರು ಹಾಗೂ ಜಿಲ್ಲಾ ಸಂಘದ ಕಾರ್ಯದರ್ಶಿ ದೀಪಕ್ ಸಾಗರ್ ಮಾತನಾಡಿದರು. ತಾಲೂಕು ಅಧ್ಯಕ್ಷ ಜಿ ನಾಗೇಶ್, ಉಪಾಧ್ಯಕ್ಷ ಲೋಕೇಶ್ ಕುಮಾರ್, ಖಜಾಂಚಿ ಎಂಜೆ ರಾಘವೇಂದ್ರ, ಪತ್ರಕರ್ತರಾದ ಎಂ ರಾಘವೇಂದ್ರ, ಇಮ್ರಾನ್, ಉಮೇಶ್, ಗಿರೀಶ್ ರಾಯ್ಕರ್, ರಮೇಶ್ ಗುಂಡುಮನೆ, ಸತ್ಯನಾರಾಯಣ್, ಮಾಸಾ ನಂಜುಂಡಸ್ವಾಮಿ, ವಸಂತ್ ಪ್ರಸಾದ್, ಜಮೀಲ್ ಸಾಗರ್, ಶಿವಕುಮಾರ್ ಗೌಡ, ರಾಜೇಶ್ ಬರ್ತಿ ಮತ್ತಿತರರು ಹಾಜರಿದ್ದರು. ಎರಡೂವರೆ ವರ್ಷದ ಒಂದು ಅವಧಿಯ ನಗರಸಭೆ ಆಡಳಿತ ಕಳೆದ ವಿಧಾನಸಭಾ ಚುನಾವಣೆಗೂ ಮುನ್ನ ಎಂದರೆ ಎರಡ್ ಸಾವಿರದ ಇಪ್ಪತ್ಮೂರರ ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಮುಕ್ತಾಯವಾಗಿದೆ. ಆದರೆ ನಂತರ ಸುಮಾರು ಒಂದೂವರೆ ವರ್ಷ ಅಧ್ಯಕ್ಷ ಉಪಾಧ್ಯಕ್ಷ ಮೀಸಲು ಪ್ರಕಟವಾಗದೆ ಜನರಿಂದ ಆಯ್ಕೆಗೊಂಡಿದ್ದ ಜನಪ್ರತಿನಿಧಿಗಳು ಅಜ್ಞಾತವಾಸ ಅನುಭವಿಸುವಂತಾಗಿರುವುದು ಈಗ ಹಳೆಯ ಕತೆ. ಅಂತೂ ಇಂತೂ ಈಗ ಎಲ್ಲ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಆಡಳಿತದ ಅಧ್ಯಕ್ಷ ಉಪಾಧ್ಯಕ್ಷ ಮೀಸಲು ಘೋಷಣೆ ಸೋಮವಾರ ಪ್ರಕಟಗೊಂಡಿದೆ. ಸಾಗರ ಹಿಂದಿನ ಎರಡೂವರೆ ವರ್ಷದ ಅವಧಿಗೂ ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳಾ ಮೀಸಲು ಮತ್ತು ಉಪಾಧ್ಯಕ್ಷ ಸ್ಥಾನ ಬಿಸಿಎ ಮೀಸಲಾತಿ ಬಂದಿತ್ತು. ಒಟ್ಟು ಮೂವತ್ತೊಂದು ಸ್ಥಾನದ ನಗರಸಭೆಯಲ್ಲಿ ಸಹಜವಾಗಿ ಆಗ ಬಹುಮತ ಪಡೆದಿರುವ ಬಿಜೆಪಿಯ ಮಧುರಾ ಶಿವಾನಂದ್ ಅಧ್ಯಕ್ಷರಾಗಿಯೂ ಮತ್ತು ವಿ ಮಹೇಶ್ ಉಪಾಧ್ಯಕ್ಷರಾಗಿಯೂ ಅಧಿಕಾರ ನಡೆಸಿದ್ದರು. ಈಗ ಮತ್ತೆ ಬಂದಿರುವ ಮೀಸಲಾತಿ ಸಾಮಾನ್ಯ ಮಹಿಳೆ ಹಾಗೂ ಬಿಸಿಎ ಮೀಸಲು. ಹಾಗಾಗಿ ಅಧ್ಯಕ್ಷ ಗಾದಿಗೆ ಆಸಕ್ತಿ ವಹಿಸಿದ್ದ ಉಳಿದೆಲ್ಲ ಮಹಿಳೆಯರಿಗೂ ಬಯಸದೇ ಬಂದ ಸುವರ್ಣ ಅವಕಾಶ ಇದು ಎನ್ನುವಂತಾಗಿದೆ. ಹಾಗೆ ನೋಡಿದರೆ ಕಳೆದ ಏಳು ವರ್ಷಗಳಿಂದಲೂ ನಗರಸಭೆಯಲ್ಲಿ ಮಹಿಳೆಯರೇ ಅಧ್ಯಕ್ಷ ಪಟ್ಟದಲ್ಲಿ ಕುಳಿತು ಅಧಿಕಾರ ಮಾಡಿರುವುದು ಕಂಡುಬರುತ್ತಿದೆ. ಈಗ ಅದು ಮತ್ತೆ ಪುನರಾವರ್ತನೆಗೊಂಡಿದೆ. ಒಟ್ಟಿನಲ್ಲಿ ಸದಸ್ಯರಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಯ್ಕೆಗೊಂಡರೂ ಸಕಾಲದಲ್ಲಿ ಮೀಸಲು ಪ್ರಕಟಗೊಳ್ಳದೆ ಅಜ್ಞಾತವಾಸದಲ್ಲಿ ಕಳೆದ ದಿನಗಳೇ ಹೆಚ್ಚಿರುವ ಈಗಿನ ಅವಧಿಯ ಸದಸ್ಯರಿಗೆ ಇನ್ನುಳಿದ ಸುಮಾರು ಒಂದು ವರ್ಷದಲ್ಲಿ ತಮ್ಮ ಆಡಳಿತದ ಛಾಪನ್ನು ಮೂಡಿಸುವ ಅನಿವಾರ್ಯತೆ ಇದೆ. ನಮಸ್ಕಾರ.